ಬರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಆ ಬರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಕುರು ಪಾಂಡವರನ್ನು ಸಿದ್ಧತೆಗೊಂಡು ಯುದ್ಧದ ಸುದ್ದಿಯ ಶೀಘ್ರಗೊಳರಗೆ. ಆ ಕುರು ಪಾಂಡವರನ್ನು ಸಿದ್ಧತೆಗೊಂಡು ಯುದ್ಧದ ಸುದ್ದಿಯ ಶೀಘ್ರಗೊಳರಗೆ ನಂದ ಗೋಪ ಶ್ರೀ ಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು. ಆ ನಂದ ಗೋಪ ಶ್ರೀ ಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಆ ಹನುಮ ಭೀಮನ ವಧಿಸಲು ನಾ ವಿಧ ವಿಧ ಪ್ರಯೋಗವೆಸಗಿದರು. ಆ ಭೀಮ ಹನುಮ ಭೀಮನ ವಧಿಸಲು ನಾ ವಿಧ ವಿಧ ಪ್ರಯೋಗವೆಸಗಿದರು. ಕದೀಮನವನು ಎದೆಗೆಡದೆ ಮದಕರಿ ಅನ್ವಯ ಕೊಬ್ಬಿಯನು. ಆ ಕದೀಮನವನು ಎದೆಗೆಡದೆ ಮದಕರಿ ಅನ್ವಯ ಕೊಬ್ಬಿಯನು. ಮಾಧವನ ಬೆಂಬಲದಿ ಮೆರವ ಮದಾಂಧ ಪಾಂಡವರಾರ್ಭಟವ. ಮಾಧವನ ಬೆಂಬಲದಿ ಮೆರವ ಮದಾಂಧ ಪಾಂಡವರಾರ್ಭಟವ. ಕದನದಲ್ಲಿ ಮದವ ಮುರಿ ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು. ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಪಾಂಡವರು ಪಾಂಡವರು ಈ ಪೃಥ್ವಿಯ ನಾಳಲು ಅಸಮರ್ಥರು. ಎಲ್ಲವೋ ದ್ವಿತೀಯ ಪಾಂಡವ ಭೀಮ ಆ ನಿನ್ನ ಸೊಕ್ಕಿದ ಒಡಲನ್ನು ಬಗೆದು ಈ ನನ್ನ ಉಕ್ಕಿನ ಬಾವುಗಳು ಹಿಗ್ಗಿ ಹಿಗ್ಗಿ ನಗುತ್ತೊಡಗುವು. ಪ್ರಚಂಡ ಗದ ಪಂಡಿತನಾದ ಈ ದುರ್ಯೋಧನನ ಗದ ಪ್ರಹಾರಕ್ಕೆ ಆ ನಿಮ್ಮ ಶಿರಸು ಸಹಸ್ರಾರು ಓಳಗಿ ಹೋಗು.
<laughs> ಕೆಲವ ಮಧ್ಯಮ ಪಾಂಡವ ನನಗಿಂತಲೂ ಮೊದಲೇ ದ್ವಾರಕಿಗೆ ಹೋಗು. ಎಲ್ಲಿಗೋದಿಯಾ ಹೋಗು. ನನ್ನ ಸುದೈವ ಬಲದಿಂದ ನಾನೇ ದ್ವಾರಕಿಗೆ ಹೋಗಿ ಆ ಶ್ರೀಕೃಷ್ಣನ ಸಹಾಯವನ್ನು ಪಡೆದು ಆ <laughs> ಯಾದವ ರಾಜನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವೆ ಶತ್ರುಗಳ. ಆ <laughs> ಯಾದವ ರಾಜನ ಸೈನ್ಯವು ದೊರೆತರೆ ಸುಲಭದಿ ಮಣಿಸು ಶತ್ರುಗಳ. ಬಾಮಾರಮಣ ಎನ್ನೊಶವಾದರೆ ಹೋಮಗೈವೆ ಆ ಭೀಮನ. ಬಾಮಾರಮಣ ಎನ್ನೊಶವಾದರೆ ಹೋಮಗೈವೆ ಆ ಭೀಮನ. ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರ ಕಾರಣ ತೊಟ್ಟೇನು ಛಲವ. ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರ ಕಾರಣ ತೊಟ್ಟೇನು ಛಲವ. ಕುರು ಸಿಂಹಾಸನದಲ್ಲಿ ಕುಳಿತು, ಕುರು ಸಿಂಹಾಸನದಲ್ಲಿ ಕುಳಿತು ನಿರುತವು ಓರಿಸದೆ ದೊರೆಯ ನಾಳುವೆ. ಬರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿನಾಂ ತೆರಳುವೆ, ಭರದಿನಾಂ ತೆರಳುವೆ.